ಹನಿ ಹನಿ ಸೇರಿ ಹಳ್ಳ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಹಳ್ಳ ಅಂತ ಕರಿತೀವಿ. ನಾವು ಒಂದೊಂದು ರೂಪಾಯಿ ಕೂಡ ಹಣ ಉಳಿಸ್ತಾ ಹೋದಾಗ್ಲೇನೆ ನಾವು ಏನಾದ್ರೂ ಒಂದು ದೊಡ್ಡ ಹಿಡಿಗಂಟು ಹಿಡಿಗಂಟು ಅಂತ ನಾವೇನ್ ಕರಿತೀವಿ, ಹಣವನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಣವನ್ನ ನಾವು ಎಲ್ಲಿ ಕೂಡಿಡ್ತಾ ಹೋಗ್ತೀವಿ ಅಂತಂದ್ರೆ ಮೊದಲು ಮನೆಯಲ್ಲಿ ಪ್ರಾರಂಭವಾಗ್ತಾ ಇದೆ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ಬಹುತೇಕ ಮಹಿಳೆಯರು ಇರೋದ್ರಿಂದಾಗಿ ಮಹಿಳೆಯರು ಉಳಿತಾಯ ಹೇಗ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರುತ್ತೆ, ಆಯ್ತಾ? ಮೊದಲು ಡಬ್ಬಗಳಲ್ಲಿ, ಆನಂತರ ಬೇರೆ ಬೇರೆ ಕಡೆ ಉಳಿತಾಯ ಮಾಡಿ, ಆನಂತರ ಬ್ಯಾಂಕ್ ಹಣ ಹೋಗಿ ಸೇರ್ತಾ ಹೋಗುತ್ತೆ. ಹಾಗಾಗಿ ಇಷ್ಟು ಕಷ್ಟಪಟ್ಟು ಉಳಿತಾಯ ಮಾಡಿದಂತಹ ಹಣ ಸರಿಯಾಗಿ ಸದ್ವಿನಿಯೋಗ ಮಾಡ್ಕೊಳ್ಳೋದು ಕೂಡ ಬಹಳ ಮುಖ್ಯ. ಯಾಕಂದ್ರೆ ಒಂದ್ ಕಡೆ ಹೇಳ್ತೀವಿ, ಓದಿದವರೆಲ್ಲ ವಿದ್ಯಾವಂತರಾಗೋದಿಲ್ಲ. ಆ ಓದಿನಿಂದ ಕಲಿತಂತಹ ಬುದ್ಧಿವಂತಿಕೆಯಿಂದ ನಾವು ಯಾವ ರೀತಿ ಹಣವನ್ನ ವ್ಯವಹಾರದಲ್ಲಿ ತೊಡಗಿಸ್ತೀವಿ, ಅದನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಹಾಗಾಗಿ ಇವತ್ತು ನಾವು ಕಷ್ಟಪಟ್ಟು ಬ್ಯಾಂಕಲ್ಲಿ ಹಣವನ್ನ ಹೂಡಿಕೆ ಮಾಡ್ತೀವಿ, ಆದ್ರೆ ಇವತ್ತು ಅದೇ ಆರ್ಥಿಕ ಸಾಕ್ಷರತೆಯಲ್ಲಿ ವಿದ್ಯಾವಂತರು ಹಿಂದಿದ್ದಾರೆ. ಸಾಕ್ಷರತೆ ಅಂದ್ರೆ ಬಹಳಷ್ಟು ನಮ್ಗೆ ಗೊತ್ತಿದೆ, ವಿದ್ಯಾವಂತರು ಓದಿರೋರು. ಆದ್ರೆ ಆರ್ಥಿಕ ಸಾಕ್ಷರತೆ ಅಂತಂದ್ರೆ ಓದಿದ ವಿದ್ಯಾವಂತರು ಎಲ್ಲರೂ ಕೂಡ ಹಣವನ್ನ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರಲ್ಲ. ಯಾವ್ಯಾವ್ದೋ ಯಾವ್ಯಾವ್ದೋ ಮೇಲೆ ಇನ್ವೆಸ್ಟ್ ಮಾಡಿ, ಯಾವ್ಯಾವ್ದೋ ರೀತಿಯಲ್ಲಿ ಅಪವ್ಯಯ ಮಾಡಿ, ಅಥವಾ ಯಾವ್ದ್ರ ಮೇಲೋ ಇನ್ವೆಸ್ಟ್ ಮಾಡಿ ಲಾಸ್ ಆಗಿ ಕೊನೆಗೆ ಜೀವನವನ್ನ ಬರ್ಬಾದ್ ಅಥವಾ ನಷ್ಟ ಮಾಡ್ಕೊಂಡಿರೋದನ್ನ ನಾವು ನೋಡ್ತೀವಿ, ಸೂಸೈಡ್ಗೆ ಶರಣಾಗಿರೋದನ್ನ ನೋಡ್ತೀವಿ. ಹಾಗಾಗಿ ನಾವೇನ್ ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ, ಆ ಹಣ ಸರಿಯಾಗಿ ನಮ್ಗೆ ಸದ್ವಿನಿಯೋಗ ಆಗ್ಬೇಕು ಅಂತೇಳಿ ಬ್ಯಾಂಕ್ಗಳು ಇವತ್ತು ಮನೆ ಮನೆ ಬಾಗಿಲಿಗೆ ಬಂದು ಎಲ್ಲವನ್ನೂ ಕೂಡ ಪರಿಪೂರ್ಣವಾಗಿ ತಿಳಿಸ್ತಾ ಹೋಗ್ತಾ ಇದೆ. ಇವತ್ತು ನೀವು ಇಷ್ಟು ಜನ ಇಲ್ಲಿ ಸೇರ್ಲಿಕ್ಕೆ ಕಾರಣ ಬ್ಯಾಂಕಿನವರು. ಹಾಗಾಗಿ ನಾವು ಸಂಪಾದನೆ ಮಾಡಿದಂತಹ ಹಣ ಸಂಪೂರ್ಣವಾಗಿ ನಮ್ಗೆ ವಿನಿಯೋಗ ಆಗ್ಬೇಕು. ಆರ್ಥಿಕ ಆರ್ಥಿಕ ಸಾಕ್ಷರತೆಯಿಂದ ನಾವೆಲ್ಲರೂ ಕೂಡ ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ಳೋಣ. ಇತ್ತೀಚೆಗೆ ವಿದ್ಯಾವಂತರು ಅಂತ ನಾವೇನ್ ಹೇಳ್ತೀವಿ, ನಾವೇ ಅನೇಕ ರೀತಿಯಲ್ಲಿ ಬಲಿಪಶುಗಳಾಗ್ತಾ ಇದ್ದೀವಿ. ಯಾಕಂದ್ರೆ ವಿದ್ಯಾವಂತರು ಆದವರೇ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಸೈಬರ್ ಕ್ರೈಮ್ ಅಂತ ಕರಿತೀವಿ, ಸೈಬರ್ ದಾಳಿಯಿಂದ ಎಷ್ಟು ಅನಾಹುತಗಳಾಗ್ತಾ ಇದ್ದಾವೆ ಅಂತೇಳಿ. ಈಗ ಶುಕ್ರವಾರ ಒಂದು ಪೇಪರ್ ಅಲ್ಲಿ ಬಂದಿತ್ತು, ಬಹುಶಃ ನೋಡಿದ್ರೆ ಇಲ್ವೋ ಗೊತ್ತಿಲ್ಲ. ಇಡೀ ವಿಶ್ವದಲ್ಲೇ ಸೈಬರ್ ಕ್ರೈಮ್ ದಾಳಿಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತಹ ದೇಶ ಅಂದ್ರೆ ನಮ್ಮ ದೇಶ, ಭಾರತ ದೇಶ. ಈ ಸೈಬರ್ ಕ್ರೈಮ್ ಮಾಡ್ತಿರುವಂತವ್ರು ಅವಿದ್ಯಾವಂತರಲ್ಲ, ಇದನ್ನೆಲ್ಲ ಮಾಡ್ತಿರುವಂತವ್ರು ವಿದ್ಯಾವಂತರೇ. ಹಾಗಾದ್ರೆ ಆ ವಿದ್ಯಾವಂತರು ನಿರುದ್ಯೋಗದಿಂದಾಗಿ ಈ ರೀತಿ ಮಾಡ್ತಾರೆ ಅಂದ್ರೆ ಅವರಿಂದ ನಾವು ದಾಳಿಗೊಳಗಾಗೋದನ್ನ ಅಥವಾ ನಷ್ಟಕ್ಕೊಳಗಾಗೋದನ್ನ ತಪ್ಪಿಸ್ಲಿಕ್ಕೆ ನಿಮ್ಮ ಮೊಬೈಲ್ ಬರುವಂತಹ ಓ ಟಿ ಪಿ ಏನಿದೆ ಅದನ್ನ ನೀವು ಕಂಡ್ಕೊಂಡವ್ರಿಗೆಲ್ಲ ಕೇಳಿ ಕೇಳಿದ ತಕ್ಷಣ ಹೇಳೋದಲ್ಲ. ನೀವ್ ಹೇಳಿದ್ರಿ ಅಂದ್ರೆ ನಿಮ್ಗೆ ಗೊತ್ತಿಲ್ಲದ ರೂಪದಲ್ಲೇ ನಿಮ್ಮ ಹಣ ಅವರ ಅಕೌಂಟ್ಗೆ ಸೇರಿರುತ್ತೆ. ನಾವು ಒಂದು ಕ್ಷಣ ನೋಡ್ಕೊಂಡಾಗ ನಮ್ಗೆ ಅನ್ಸುತ್ತೆ, ಯಾಕಂದ್ರೆ ಈ ಅನುಭವ ನನಗೂ ಕೂಡ ಆಗಿದೆ. ನಾನು ಆ ಅನುಭವನ ಅನುಭವಿಸಿನೇ ನಾನು ಕೂಡ ನಿಮ್ಗೆ ಹೇಳ್ತಾ ಇರೋದು. ಈ ಅನುಭವ ನಾನು ಕೂಡ ಒಂದು ಎಸ್ ಬಿ ಕ್ರೆಡಿಟ್ ಕಾರ್ಡ್ ತಗೊಂಡಿದ್ದೆ. ಕ್ರೆಡಿಟ್ ಕಾರ್ಡ್ ತಗೊಂಡಿದ್ದಾಗ ಯಾವುದೋ ಒಂದು ಫೋನ್ ಬಂತು. ಫೋನ್ಗೆ ನಾನು ಕೂಡ ಅವರು ಹೇಳೋ ಮಾತನ್ನ ನೋಡ್ಕೊಂಡು ಒಂದ್ಸರಿ ಓ ಟಿ ಪಿ ಹೇಳ್ಬಿಟ್ಟೆ. ನನ್ನ ಅಕೌಂಟಲ್ಲಿ ಒಂದೇ ಸರಿಗೆ ಇಪ್ಪತ್ತಾರು ಸಾವಿರ ಹೊರಟೋಗಿತ್ತು, ಆಯ್ತಾ? ಹಾಗಾಗಿ ಈ ಅನುಭವ ಇದೆಯಲ್ವಾ, ಆ ಅನುಭವದ ಮಾತು ಎಂದೂ ಕೂಡ ತಪ್ಪಾಗಲ್ಲ.